ಆತ್ಮೀಯ ವೀಕ್ಷಕರಿಗೆಲ್ಲ buy two sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಂದರವಾದಂತಹ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದು, ಮನೆಯ ಸುತ್ತಲೂ ಸಂಪೂರ್ಣವಾಗಿ ಕಾಂಪೌಂಡನ್ನು ಮಾಡಲಾಗಿದೆ. ಮೊದಲಿಗೆ ಮನೆಯ ಮುಂಭಾಗದಲ್ಲಿ ವಿಶಾಲವಾದ ಜಾಗವಿದ್ದು ಅಂಗಳವನ್ನು ಇಂಟರ್ಲಾಕ್ನಿಂದ ಫಿನಿಶ್ ಮಾಡಲಾಗಿದೆ. ಹಾಗೆ ಇಲ್ಲಿ ಗಾರ್ಡನ್ ಏರಿಯಾದ ಜೊತೆಗೆ ಮನೆಯ ಮೇನ್ ಗೇಟ್ನ ಬಲಭಾಗದಲ್ಲಿ ಬಾವಿ ಸಹ ಇರುತ್ತದೆ. ತುಂಬ ಸೊಗಸಾದ ಈ ಮನೆ ಒಳ್ಳೆ ಲೊಕ್ಯಾಲಿಟಿಯಲ್ಲಿದ್ದು, ಮನೆಯ ಒಟ್ಟು ಜಾಗ ಎಷ್ಟು, ಹಾಗೆ ಸ್ಕ್ವೇರ್ ಫೀಟ್ ಏನು, ಎಕ್ಸಾಕ್ಟ್ ಲೊಕೇಶನ್ ಯಾವುದು, ಪ್ರೈಸ್ ಏನು ಹೇಳ್ತಾರೆ, ಪ್ರತಿಯೊಂದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಆ್ಯಂಡ್ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೇವೆ. ಸೊ ಪ್ರತಿಯೊಂದು ವಿಡಿಯೋವನ್ನು ನೀವು ನೋಡ್ಬೋದು ಅಂತ ಹೇಳ್ತಾ ಈ ಒಂದು ಮನೆಯ ಹೊರಭಾಗ ಎಲ್ಲ ಯಾವ ರೀತಿ ಇದೆ, ಹಾಗೆ ಒಳಗೆ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಮನೆಯ ಫ್ರಂಟ್ ಎಲಿವೇಶನ್ ಈ ರೀತಿಯಲ್ಲಿದ್ದು, ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಬಾವಿ ಇರ್ತದೆ. ಇದು ಅರವತ್ತು ಅಡಿ ಆಳದ ಬಾವಿಯಾಗಿದ್ದು ನೀರಿನ ಮಟ್ಟ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಇರಬಹುದು, ನೀರು ಕೂಡ ತುಂಬಾನೇ ಮೇಲೆ ಇದ್ದು ಇಲ್ಲಿ ಯಾವುದೇ ಥರ ನೀರಿನ ಸಮಸ್ಯೆ ಇರೋದಿಲ್ಲ. ಓಕೆ, ನೆಕ್ಸ್ಟ್ ಈ ಮನೆಯ ಅಂಗಳವು ತುಂಬ ದೊಡ್ಡದಾಗಿದ್ದು ಈ ಮನೆಯ ಆವರಣದಲ್ಲಿ ಒಟ್ಟು ಹತ್ತು ತೆಂಗಿನ ಮರಗಳು ಹಾಗೂ ಇನ್ನಿತರೆ ಹೂಗಿಡ ಮರಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ಜೊತೆಗೆ ಮನೆಯ ಸಿಟೌಟ್ ಪಕ್ಕದಲ್ಲೇ ಟೂ ವೀಲರ್ ಮತ್ತು ಕಾರ್ ಪಾರ್ಕಿಂಗ್ ಸ್ಪೇಸ್ ಕೂಡ ಇರ್ತದೆ. ಓಕೆ, ನೆಕ್ಸ್ಟ್ ಈ ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಇಪ್ಪತ್ತ್ಮೂರು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹತ್ತು ಸಾವಿರದ ಐದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ನೆಕ್ಸ್ಟ್ ಈ ಮನೆಯನ್ನು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಾಗಿದ್ದು ಈ ಮನೆಯನ್ನು ಕಟ್ಟಿ ಹತ್ತು ವರ್ಷ ಆಗಿರ್ತದೆ. ಮನೆಯ ಹೊರಾಂಗಣ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದಾಯ್ತು. ನೆಕ್ಸ್ಟ್ ಮನೆಯ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನೋಡೋದಕ್ಕಿಂತ ಮುಂಚೆ ಮನೆಯ ಮುಂಭಾಗದ ಸಿಟೌಟ್ ನಮಗೆ ಈ ರೀತಿಯಲ್ಲಿ ಕಾಣಿಸ್ತದೆ. ಈ ಒಂದು ಸಿಟೌಟ್ ಅನ್ನ ಕಂಪ್ಲೀಟ್ ಆಗಿ ಸ್ಟೀಲ್ ಅನ್ನ ಬಳಸ್ಕೊಂಡು ಇಲ್ಲಿ ಸ್ಟೀಲ್ ಗ್ರಿಲ್ ಇಂದ ಕವರ್ ಮಾಡಲಾಗಿದೆ. ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದ್ದು ಇದು ಕೂಡ ನಮಗೆ ಅಟ್ರಾಕ್ಟ್ ಮಾಡ್ತದೆ. ಸಿಟೌಟ್ ಇಂದ ನಮಗೆ ಮನೆಯ ಫ್ರಂಟ್ ವ್ಯೂ ಕಂಪ್ಲೀಟ್ ಆಗಿ ಈ ರೀತಿಯಲ್ಲಿ ಕಾಣಿಸ್ತದೆ.
ಈ ಮನೆಯ ಮುಖ್ಯ ದ್ವಾರ ಪೂರ್ವ ದಿಕ್ಕಿನಲ್ಲಿದ್ದು ಮನೆಯ ಒಳಗೆ ಬಂದಾಗ ನಮಗೆ ಬ್ಯೂಟಿಫುಲ್ ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಸೊ ಇಲ್ಲಿ ಕೂಡ ನಿಮಗೆ ಒಂದು ಆರ್ಚ್ ಟೈಪ್ ಅಲ್ಲಿ ಕೊಟ್ಟಿದ್ದಾರೆ. ಇದು ನಿಮಗೆ ನೆಕ್ಸ್ಟ್ ಡೈನಿಂಗ್ ಏರಿಯಾಗೆ ಕನೆಕ್ಟ್ ಆಗ್ತದೆ. ಈ ಹಾಲ್ನಲ್ಲಿ ಶೋಕೇಸ್, ಎರಡು ವಿಂಡೋಗಳು ಹಾಗೆ ಟಿವಿ ಯೂನಿಟ್ ಅನ್ನು ನಾವಿಲ್ಲಿ ನೋಡ್ತೇವೆ. ಸೊ ಸಂಪೂರ್ಣವಾಗಿ ಹಾಲ್ ನಮಗೆ ಈ ರೀತಿಯಲ್ಲಿ ಕಾಣಿಸ್ತದೆ. ಓಕೆ, ಈ ಒಂದು ಆರ್ಚ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದ್ದು. ಈ ಆರ್ಚ್ನಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಇಲ್ಲಿ ಬೆಡ್ರೂಮ್ ಆಗಿರ್ಬೋದು, ವಾಶ್ರೂಮ್, ಕಿಚನ್, ಪೂಜಾ ರೂಮ್ ಪ್ರತಿಯೊಂದು ಕೂಡ ಇರ್ತದೆ. ಮೊದಲಿಗೆ ಈ ಮನೆಯ ದೇವರ ಮನೆ ಯಾವ ರೀತಿ ಇದೆ ಅಂತೇಳಿ ನೋಡಿ, ನಂತರದಲ್ಲಿ ಬೆಡ್ರೂಮ್ ಮತ್ತು ಕಿಚನ್ ಹಾಗೆ ವಾಶ್ರೂಮ್ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಸೊ ಇಲ್ಲಿ ಬಂದು ನಿಂತರೆ ನಿಮಗೆ ಈ ಮನೆಯ ದೇವರ ಕೋಣೆ ಕಾಣಿಸ್ತದೆ. ಈ ದೇವರ ಮನೆ ಬಾಗಿಲಿನ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದ್ದು, ಪೂಜಾ ರೂಮ್ ಪಕ್ಕದಲ್ಲೇ ಕಿಚನ್ ಹಾಗೇನೆ ಆಪೋಸಿಟ್ ಅಲ್ಲಿ ಬೆಡ್ರೂಮ್ ಕೂಡ ಇರ್ತದೆ. ಇಲ್ಲಿ ಸ್ಟ್ರೈಟ್ ಅಲ್ಲಿ ಕಾಣಿಸ್ತಾ ಇರುವಂತಹ ಸ್ಪೇಸ್ ಅಲ್ಲಿ ಫ್ರಿಜ್ ಅನ್ನ ಇಟ್ಕೊಳ್ಳಿಕ್ಕೆ ಅಂತೇಳಿ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಮೇಲೆ ದೊಡ್ಡದಾದಂತಹ ಸ್ಟೋರೇಜ್ ಸ್ಪೇಸ್ ಕೂಡ ಇದ್ದು, ನೀವು ಎಕ್ಸ್ಟ್ರಾ ಏನಾದರೂ ಐಟಮ್ಸ್ ಅನ್ನ ಇಡ್ತೀರಾ ಅಂತಂದ್ರೆ ಅಲ್ಲಿ ಕೂಡ ಸ್ಟೋರ್ ಮಾಡಬಹುದು. ಈ ಮನೆ ಟೂ ಬಿ ಎಚ್ ಕೆ ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮ್ ಹಾಗೆ ಎರಡು ಬಾತ್ರೂಮ್ಗಳು ಇರ್ತದೆ. ಹಾಗೇನೆ ಈಗ ಏನ್ ಡೋರ್ ನೋಡ್ತಾ ಇದ್ದಾರೆ, ಇದನ್ನು ಒಂದು ಒಳ್ಳೆಯ ಕ್ವಾಲಿಟಿ ವುಡನ್ ಅನ್ನ ಬಳಸಿಕೊಂಡು ಮಾಡಲಾಗಿದೆ. ಈ ಮನೆಯಲ್ಲಿ ಇರುವಂತಹ ಎರಡು ಬೆಡ್ರೂಮ್ಗಳು ಕಾಮನ್ ಬೆಡ್ರೂಮ್ ಆಗಿದ್ದು, ಇದು ಮನೆಯ ಫಸ್ಟ್ ಬೆಡ್ರೂಮ್ ಆಗಿರ್ತದೆ. ಸೊ ಬೆಡ್ರೂಮ್ ಬಂದು ನಿಮಗೆ ಈ ರೀತಿಯಲ್ಲಿ ಇರ್ತದೆ. ಈ ಮನೆಯ ಒಳಗೆ ಕಂಪ್ಲೀಟ್ ಆಗಿ ನಾವು ಟೈಲ್ಸ್ ಫ್ಲೋರಿಂಗ್ ಅನ್ನ ನೋಡ್ತೇವೆ. ಸೊ ಈ ಒಂದು ಬೆಡ್ರೂಮ್ ಅನ್ನ ನೋಡಿದಾದ್ಮೇಲೆ ಈ ಕೋಣೆಯ ಎದುರಲ್ಲೇನೆ ಅಡಿಗೆ ಮನೆ ಕೂಡ ಇರ್ತದೆ. ಅಡಿಗೆ ಮನೆ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಸುಂದರವಾದ ಕಿಚನ್ ಈ ರೀತಿಯಲ್ಲಿ ಕಾಣಿಸ್ತದೆ. ಹಾಗೆ ಇಲ್ಲಿ ಕೂಡ ನಾವು ಟೈಲ್ಸ್ ಫ್ಲೋರಿಂಗ್ ಅನ್ನ ನೋಡ್ತೇವೆ. ಮತ್ತೆ ಈ ಒಂದು ಕಿಚನ್ ಅಲ್ಲಿ ನಿಮಗೆ ವಾಲ್ರ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ನೀವು ವೆಸಲ್ಸ್ ಅಥವಾ ಗ್ರಾಸರಿ ಬಾಕ್ಸ್ಗಳನ್ನ ಅರೇಂಜ್ ಮಾಡ್ಕೋಬಹುದು. ಹಾಗೇನೆ ಈ ಕಿಚನ್ ಅಲ್ಲಿ ಅಟ್ಯಾಚ್ ಆಗಿ ಒಂದು ಸ್ಟೋರ್ ರೂಮ್ ಕೂಡ ಇರ್ತದೆ. ಇದೇ ಅಡುಗೆ ಮನೆಯ ಒಳಗೆ ಎಡಭಾಗದಲ್ಲಿ ಸ್ಟೋರ್ ರೂಮ್ ಕೊಟ್ಟಿರೋದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. Because ಏನಾದ್ರು ತುಂಬ ಕ್ವಾಂಟಿಟಿಯಲ್ಲಿ ಗ್ರಾಸರಿ ಐಟಮ್ಸ್ ಎಲ್ಲ ಇತ್ತು ಅಂತಂದ್ರೆ ಇಲ್ಲೇನೆ ನೀವು ಆರ್ಗನೈಸ್ ಮಾಡ್ಕೋಬಹುದು. ಹಾಗೇನೆ ಇಲ್ಲಿ ಏನು ವಿಂಡೋ ಕಾಣಿಸ್ತದೆ, ಇಲ್ಲಿಂದ ನಿಮಗೆ ಮನೆಯ ಮುಂಭಾಗ ಫುಲ್ಲು ಕಾಣಿಸ್ತದೆ. ಸೊ ನೋಡ್ತಾ ಇರಬಹುದು, ಈ ಸ್ಟೋರ್ ರೂಮ್ ಒಳಗೆ ಗ್ರಾನೈಟ್ ಫಿನಿಶಿಂಗ್ ಎರಡು ರ್ಯಾಕ್ ಕೂಡ ಕೊಟ್ಟಿದ್ದಾರೆ. ಸೊ ಇದರಿಂದ ಕೂಡ ನೀವು ಐಟಮ್ಸ್ ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸ್ಟೋರ್ ರೂಮ್, ಕಿಚನ್ ಎಲ್ಲ ನೋಡಿದಾದ್ಮೇಲೆ ಹೊರಗಡೆ ಬರ್ತಾ ಇದ್ದಂತೆ ಆಗಲೇ ನೋಡಿದ ಫಸ್ಟ್ ಬೆಡ್ರೂಮ್ ಕಾಣಿಸ್ತದೆ. ಹಾಗೆಯೇ ಇಲ್ಲಿ ಸ್ಟ್ರೈಟಲ್ಲಿ ಡೈನಿಂಗ್ ಏರಿಯಾ ಇರ್ತದೆ. ಈ ಡೈನಿಂಗ್ ಏರಿಯಾದ ಎಡಭಾಗದಲ್ಲಿ ನಮಗೆ ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಈ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿದ್ದು, ಈ ಬೆಡ್ರೂಮ್ ನಿಮಗೆ ಈ ರೀತಿಯಲ್ಲಿ ಇರ್ತದೆ.
ಸೆಕೆಂಡ್ ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ನಮಗೆ ಆಪೋಸಿಟಲ್ಲಿ ಡೈನಿಂಗ್ ಏರಿಯಾ ಕಾಣಿಸ್ತದೆ. ಅದರ ಎಡಭಾಗದಲ್ಲಿ ಎರಡು ಸೆಪರೇಟ್ ವಾಶ್ರೂಮ್ಗಳು ಕೂಡ ಇರ್ತದೆ. ಈ ಮನೆಯಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತ ಅಂದರೆ ಎರಡು ಡಿಫ್ರೆಂಟ್ ವಾಶ್ರೂಮ್ ಇರ್ತದೆ. ಸೊ ಫಸ್ಟ್ ಒನ್ ಬಂದು ಇಂಡಿಯನ್ ಕಮೋಡ್ ಇರುವ ವಾಶ್ರೂಮ್ ಆಗಿದ್ರೆ, ಸೆಕೆಂಡ್ ಒನ್ ವೆಸ್ಟರ್ನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿರ್ತದೆ. ಕೆಲವರು ಇಂಡಿಯನ್ ಟಾಯ್ಲೆಟನ್ನು ಲೈಕ್ ಮಾಡಿದರೆ, ಇನ್ನು ಕೆಲವರು ವೆಸ್ಟರ್ನ್ ಟಾಯ್ಲೆಟನ್ನು ಲೈಕ್ ಮಾಡ್ತಾರೆ. ಸೊ ಎರಡು ಟೈಪಲ್ಲಿ ಈ ಮನೆಯಲ್ಲಿ ವಾಶ್ರೂಮ್ ಇರೋದ್ರಿಂದ ಮನೆ ತಗೊಳ್ಳೋರಿಗೆ ಇದು ಕೂಡ ಪ್ಲಸ್ ಆಗಿರುತ್ತೆ. ಈ ಎರಡು ವಾಶ್ರೂಮಿಂದ ಸ್ವಲ್ಪ ಮುಂದೆ ಬಂದರೆ ಎಡಭಾಗದಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳ್ಳಿಕ್ಕೆ ಅಂತೇಳಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲೇ ಒಂದು ವಾಶ್ ಬೇಸಿನ್ ಕೂಡ ಕೊಟ್ಟಿದ್ದಾರೆ. ಫೈನಲಿ ಈ ಒಂದು ಮನೆ ತುಂಬಾನೇ ಚೆನ್ನಾಗಿದ್ದು ಸಿಟಿಗೆ ತುಂಬ ಹತ್ತಿರ ಇರ್ತದೆ. ಹಾಗೆ ನಿಮಗೆ ಮನೆಯಿಂದ ಸ್ವಲ್ಪ ದೂರದಲ್ಲಿ ಎಲ್ಲ ಥರ ಅನುಕೂಲಗಳು ಕೂಡ ಇರ್ತದೆ. ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ Belman Road, Shirva to B C Road, near Pambur Church, Shedipatla. ಮಂಚಕಲ್ಲಿಂದ ಐದು kilometre, Shirva main road to B C road ಮೂರುವರೆ ಕಿಲೋಮೀಟರ್ ಮತ್ತು ಬಿ ಸಿ ರೋಡಿಂದ ಈ ಮನೆಗೆ ಅರ್ಧ ಕಿಲೋಮೀಟರ್ ಇದ್ದು udupi ಯಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಎಪ್ಪತ್ತು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆಯನ್ನು ಹುಡುಕ್ತಾ ಇದ್ರೆ ಅವರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.